ಇರ್ತಕ್ಕಂಥ ಎಲ್ಲ ಬಲಗೈ ಮುಖಂಡರಿಗೆ ವಂದಿಸ್ತಾ, ಏನು ಇವತ್ತು ಪತ್ರಿಕಾ ಮಾಧ್ಯಮದ ಕರೆದಿದ್ದಾರೆ, ಈ ವಿಚಾರ ಇಷ್ಟೇ. ಇಷ್ಟೊತ್ತು ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಗಿ ಅಮೃತ ಮಹೋತ್ಸವವನ್ನು ನಡೀತಾ ಇದೆ. ಎಲ್ಲ ಜನಾಂಗಕ್ಕೂ, ಈಗ ಬೋವಿ ಜನಾಂಗಕ್ಕೆ ನಮ್ಮ ಸ್ನೇಹಿತರು ಹೇಳಿದ್ದಾರೆ, ಬೋವಿ ಜನಾಂಗಕ್ಕೂ ಕೊಟ್ಟಿದ್ದಾರೆ ಈ ಕೋಲಾರ ಜಿಲ್ಲೆ ಎರಡು ಸತಿ. ಮತ್ತೆ ಲೆಫ್ಟ್ ಅವ್ರಿಗೆ ಅವ್ರಿಗೂ ನಲವತ್ತು ವರ್ಷದಿಂದ ಕೊಟ್ಟಿದ್ದಾರೆ. ಈಗ Congress ಪಕ್ಷದಿಂದ ಬಲಗೈ ಜನಾಂಗಕ್ಕೆ ಕೊಟ್ಟಿಲ್ಲ ಅನ್ನೋ ಒಂದು ವಾದ ನಮ್ದಷ್ಟೇ. ಹಾಗಾಗಿ ಕೋಲಾರ ಜಿಲ್ಲೆಯಲ್ಲಿ ಬಲಗೈ ಜನಾಂಗದಲ್ಲಿ ಯಾರಿಗಾದ್ರೆ ಆಗಿರಲಿ, ನಮ್ಗೆ ಪಕ್ಷಭೇದ ಇಲ್ಲ, ಅವ್ರವ್ರ ವೈಯಕ್ತಿಕವಾಗಿ ಹೇಳ್ಕೋಬಹುದು, ನಮ್ಗೆ ಪಕ್ಷಭೇದ ಇಲ್ಲ. ಬಲಗೈ ಜನಾಂಗದಲ್ಲಿ ಯಾರಿಗೇ ಕೊಟ್ಟರು Congress ಪಕ್ಷದಿಂದ ನಾವೆಲ್ಲರೂ ಒಟ್ಟಿಗೆ ಸಹಕಾರ ಮಾಡಿ ಪಕ್ಷಕ್ಕೆ ದುಡಿತೀವಿ. ಇಲ್ಲ ಅಂದ್ರೆ ಇದನ್ನ ಮೀರಿ ಏನಾದರೂ ಬೇರೆಯವ್ರು ಕೊಟ್ರೆ ರೈಟ್ ಕಮ್ಯುನಿಟಿ ಏನು ಅನ್ನೋದು ಅವಾಗವಾಗ ಒಂದೊಂದು ಸರ್ತಿ ನಾವು ತೋರಿಸ್ತಾ ಇರ್ತೀವಿ. ಈ ಸರ್ತಿನೂ ನಮ್ಮ ಬಲ ಪ್ರದರ್ಶನ ತೋರಿಸ್ತೀವಿ. ಯಾಕಂದ್ರೆ ಇದನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮೊನ್ನೆ ಎಲ್ಲ ಕೋಲಾರಲ್ಲಿ ಒಂದು ಪತ್ರಿಕೆಯಲ್ಲಿ ಯಾರೋ ಒಬ್ರು ಆ ಸ್ನೇಹಿತರೇನೋ ಮಾತಾಡಿದ್ರು ವಿಚಾರ, ಬಲಗೈ ಜನಾಂಗದಲ್ಲಿ ಎಲ್ಲಮ್ಮ ಬಳಗದವ್ರು ಕೊಡಿ, ನಮ್ಗೆ ಎಲ್ಲಮ್ಮ ಬಳಗನೂ ಇಲ್ಲ, ಇನ್ನೊಮ್ಮ ಬಳಗನೂ ಇಲ್ಲ, ನಮ್ದೆಲ್ಲ ಒಂದೇ ಬಳಗ, ಬಲಗೈ ಬಳಗ. ಬಲಗೈ ಜನಾಂಗದಲ್ಲಿ ಯಾರಿಗೇ ಕೊಟ್ರು ಎಲ್ರೂ ಒಟ್ಟಾಗಿ ಸೇರ್ಕೊಂಡು ಕೆಲಸ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಮಾಧ್ಯಮದ ಮುಖಾಂತರ Congress ಪಕ್ಷದ ವರಿಷ್ಠರಿಗೆ ಇದೊಂದು ಎಚ್ಚರಿಕೆ ಅನ್ಕೋಬಹುದು. ಎಲ್ಲ ಇದಕ್ಕೆ ಇದ್ರ ಜೊತೆ ಜೊತೆಗೆ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರು ಇದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಕೊತ್ತೂರು ಮಂಜು ಅವರು ಎಲ್ಲೇ ಇದ್ರು, ಮುಳಬಾಗಿಲಿನಲ್ಲಿ ಶಾಸಕರಾಗಿದ್ದಾಗೂ ಇಲ್ಲಿರ್ತಕ್ಕಂಥ ಟಿ ಪಿ ಎಸ್ ಆಗಿರ್ಬೋದು, ಜೆಡ್ ಪಿಗಳಾಗಿರ್ಬೋದು, ಗ್ರಾಮ ಪಂಚಾಯತ್ ಮೆಂಬರ್ಗಳಾಗಿರ್ಬೋದು, ಕೌನ್ಸಿಲರ್ಸ್ ಆಗಿರ್ಬೋದು, ಎಲ್ಲರನ್ನೂ ದಲಿತ ಜನಾಂಗದಲ್ಲಿ ಅತಿ ಹೆಚ್ಚಾಗಿ ಏನು ಎಸ್ ಸಿಗಳನ್ನ ನೋಡ್ಕೊಂಡಿದ್ದಾರೆ. ಹಾಗಾಗಿ ಅವರು ಇದನ್ನ ವಾಯ್ಸ್ ಮಾಡಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇದೀವಿ. ನಾವು ಇಷ್ಟೇ ಹೇಳ್ತಾ ಇರೋದು, ಬಲಗೈ ಜನಾಂಗಕ್ಕೆ ಈ ಸರ್ತಿ ಎಂ ಪಿ ಸೀಟನ್ನ ಅನೌನ್ಸ್ ಮಾಡಬೇಕು. ಅದು ಯಾರಿಗೇ ಕೊಡ್ಲಿ, ನಾವೆಲ್ಲ ಇನ್ನೂ ಒಂದ್ಸರ್ತಿ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರಿಗೆ Congress ಸಪೋರ್ಟ್ ಬರೋಕೆ, ಯಾಕಂದ್ರೆ ನಮ್ಮಲ್ಲಿ ಭಿನ್ನ ಭೇದಗಳು ಟ್ರೈ ಮಾಡ್ತಾ ಇದ್ದಾರೆ, ಚಿಕ್ಕದು ದೊಡ್ಡದು ಇವೆಲ್ಲವೂ ನಾವು ಬದಿಗೊತ್ತಿ ಪಕ್ಷಕ್ಕೆ ದುಡಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾತಾಡ್ತೀನಿ.